ಹಾಯ್ ಫ್ರೆಂಡ್ಸ್, ಟ್ಯಾಕಿ ಹೊಡೆಯಕ್ಕೆ ಹೋಯ್ತು, ಟ್ಯಾಕಿ ಡೀಸೆಲ್ ಖಾಲಿ ಆಯ್ತು. ಹಂಗಾಗಿ ಟ್ಯಾಕಿ ಡೀಸೆಲ್ ತರೋಣ ಅಂತ ಸಕ್ಕರೆಪಟ್ಟಣಕ್ಕೆ ಹೋಗ್ತಿದೀವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನೋಡಿ ಫ್ರೆಂಡ್ಸ್, ಡೀಸೆಲ್ ತರೋಣ ಅಂತ ಹೋದ್ರೆ ಬೈಕ್ ಪೆಟ್ರೋಲ್ ಇಲ್ಲ, ಬುಗು ಬುಗು ಅಂತ ಇದೆ, ಬೈಕು ಪೆಟ್ರೋಲ್ ಇಲ್ಲ.
ಇನ್ನ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
गया, खत्म, टाटा बाय बाय.
ಫೈನಲಿ ಸ್ಟಾರ್ಟ್ ಆಯ್ತು.
अभी मजा आएगा ना भिड़ो।
ಬಡವರ ಬಾದಾಮಿ ಬ್ರೋ, ಇನ್ನು ನೂರು ಕಿಲೋಮೀಟರ್ ಹೋಗ್ಬೋದು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬಂಕಿ ಬಂದು ನೋಡಿದ್ರೆ ಬಂಕಲ್ಲೂ ಪೆಟ್ರೋಲ್ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸುಮ್ಮನೆ ತಮಾಷೆಗೆ, ಜಸ್ಟ್ ಕಿಡ್ಡಿಂಗ್.
ಬರೀ ಇಂಥದೇ.
ಏನ್ರ
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಕಪ್ಪೈಸ್ ತಿನ್ನೋಣ ಅಂತ ಬೇಕ್ರಿಗೆ ಹೋದ್ರೆ ಕಪ್ಪೈಸು ಇಲ್ಲ. ಬಿಸಿಲಿಗೆ ನಾವು ಏ ಸೂರ್ಯ, ಬ್ರೈಟ್ನೆಸ್ ಕಮ್ಮಿ ಮಾಡು.
ಅಲ್ಲ ಮಿಸ್ಟರ್ ಸೂರ್ಯ ಹೇಳೋ ಕರಿಯಾ.
ನೋಡಿ ಫ್ರೆಂಡ್ಸ್, ಇವ್ರಿಬ್ರು ನಾನೇ ಎಡ್ಸಕ್ ಸರಿ ಇದಾರೆ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನಮ್ಮ ಅಚ್ಚ ಅಂತೂ ಕತ್ ಬೆಳ್ದ ಬೆಳ್ದಾನೆ, ಬುದ್ಧಿ ಅಂತೂ ಇಲ್ಲ. ನಾಯಿ ಇವ್ ನೋಡಿ ಇವನು.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.